ತಿಪಟೂರು ವಿಧಾನಸಭಾ ಕ್ಷೇತ್ರದ ಕೋಟೆನಾಯಕನಹಳ್ಳಿಯಲ್ಲಿ ಬನದ ಹುಣ್ಣಿಮೆಯ ಪ್ರಯುಕ್ತ ಬನಶಂಕರಿ ದೇವಿಗೆ ಅದ್ದೂರಿ ವಜ್ರಾಂಗಿ ಅಲಂಕಾರ ಮಾಡುವುದರ ಜೊತೆಗೆ ಅನ್ನಸಂತರ್ಪಣೆ ಮಾಡಿದರು. ಈ ಸಂದರ್ಭದಲ್ಲಿ ಸಾವಿರಾರು ಭಕ್ತರು ಆಗಮಿಸಿ ಬನಶಂಕರಿ ದೇವಿಯ ಕೃಪೆಗೆ ಪಾತ್ರರಾದರು.
ಉಮಾಶಂಕರ್ ಅಂತ.
ಆ, ಇವತ್ತು ಬನದ ಹುಣ್ಣಿಮೆ ಮಾಡ್ತಾ ಇದ್ದೀರಾ ತಾವು ಅದ್ದೂರಿಯಾಗಿ, ಏನು ಹೇಳ್ಬೇಕು ಅನ್ಕೊಂಡಿದ್ದೀರಾ?
ಹಾಂ, ಇದು ಈ ಒಂದು ಕೋಟನಾಯಕನಹಳ್ಳಿ ಗ್ರಾಮದಲ್ಲಿ ಪ್ರತಿ ವರ್ಷಗಳಿಂದ ಸುಮಾರು ವರ್ಷಗಳಿಂದ ಬನದ ಹುಣ್ಣಿಮೆ ಕಾರ್ಯಕ್ರಮ ನಡ್ಕೊಂಡ್ ಬರ್ತಾ ಇದೆ.
ಹಾಂ
ಈ ಒಂದು ನಮ್ಮ ಗ್ರಾಮದ ಗ್ರಾಮ ದೇವತೆ ಬಹಳ ಅದ್ದೂರಿಯಾಗಿ ತಾಯಿಯ ಹುಟ್ಟುಹಬ್ಬವನ್ನು ಆಚರಿಸ್ಕೊಂಡ್ ಬರ್ತಾ ಇದ್ದೀವಿ. ಎಲ್ಲರ ಊರಿನ ಗ್ರಾಮದ ಆಯುಸ್ಸು, ಆರೋಗ್ಯ, ಐಶ್ವರ್ಯ, ದೇವಾಂಗ ಕುಲ ಬಾಂಧವರ ಎಲ್ಲರ ಏಳಿಗೆಗಾಗಿ ಈ ಒಂದು ಕಾರ್ಯಕ್ರಮ ಪ್ರತಿ ವರ್ಷ ನಡ್ಕೊಂಡು ಹೋಗ್ತಾ ಇದೆ. ಈ ಒಂದು ಕಾರ್ಯಕ್ರಮದ ಮುಖ್ಯ ಸೇವಾಕರ್ತರು ಶೆಟ್ಟರು ಕೋಟಪ್ಪನ ವಂಶಸ್ಥರು. ಇದು ಬೆಳಿಗ್ಗೆಯಿಂದ ಎಂಟು ವರ್ಷದ ಹೆಣ್ಣು ಮಗುವಿನ ಮೇಲೆ ಕಳಸ ತಗೊಂಡ್ಬರ್ತೀವಿ. ಅದಾದ ನಂತರ ತಾಯಿಗೆ ಮಹಾಮಂಗಳಾರತಿ, ವಜ್ರಾಂಗಿ ಅಲಂಕಾರ ಇರುತ್ತೆ. ಮಧ್ಯಾಹ್ನ ಒಂದು ಗಂಟೆಗೆ ಮುತ್ತೈದೆಯರ ಕೆಲಸ ಅಂತ ಮಾಡ್ತೀವಿ. ಅದಾದ ನಂತರ ಊರಿನ ಗ್ರಾಮಸ್ಥರಿಗೆ, ಬಂದ ಭಕ್ತಾದಿಗಳಿಗೆ ಅನ್ನಸಂತರ್ಪಣೆ ತುಂಬ ವಿಶೇಷವಾಗಿರುತ್ತೆ. ಈ ಒಂದು ಕಾರ್ಯಕ್ರಮ ಊರಿನ ಸಹಕಾರದಿಂದ ಮತ್ತು ಗ್ರಾಮಸ್ಥರಿಂದ, ಭಕ್ತಾದಿಗಳಿಂದ ತುಂಬ ಯಶಸ್ವಿಯಾಗಿ ನಡ್ಕೊಂಡು ಹೋಗ್ತಾ ಇದೆ. ಇದರ ಮುಖ್ಯ ಈ ದಿನ ಸಂಜೆ ಸಾಯಂಕಾಲ ಐದು ದೇವರ ಉತ್ಸವ ಇರುತ್ತೆ.
ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮ ಇದೆ.
ಶ್ರೀ ಬನಶಂಕರಿ ಅಮ್ಮನವರು, ಕೊಲ್ಲಾಪುರದ ಅಮ್ಮನವರು, ಪರಪ್ಪಸ್ವಾಮಿ ಗುರುಗಳು ಮತ್ತು ತಿರುಮಲ ವೆಂಕಟೇಶ್ವರ ಸ್ವಾಮಿಗಳು, ಅದಾದ ನಂತರ ಕೋಟೇಶ್ವರ ಸ್ವಾಮಿಗಳು ಒಂದು ಅದ್ಧೂರಿಯಾಗಿ ಪಲ್ಲಕ್ಕಿ ಉತ್ಸವನ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಂದ ವೈಭವೋಪೇತವಾಗಿ ಊರಿನ ಪ್ರಮುಖ ಮುಖ್ಯ ಬೀದಿಗಳಲ್ಲಿ ನಾವು ಆಚರಿಸ್ಕೊಂಡು ಹೋಗ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ಈ ಒಂದು ಹುಣ್ಣಿಮೆಗೆ ಎಷ್ಟು ಜನ ಬರ್ತಾರೆ, ಒಂದು ಮೂರು ಹುಣ್ಣಿಮೆ, ಐದು ಹುಣ್ಣಿಮೆ ಯಾರು ಬಂದು ನಡೆಸ್ಕೊಂಡು ತಮ್ಮ ಕೋರಿಕೆಯನ್ನು ದೇವಿಗೆ ಸಲ್ಲಿಸ್ತಾರೆ, ಅವ್ರಿಗೆ ಆ ತಾಯಿ ಅವ್ರ ಕೋರಿಕೆಯನ್ನು ಈಡೇರಿಸ್ಕೊಂಡು ಹೋಗ್ತಾ ಇದ್ದಾಳೆ. ಇದು ಒಂದು ತಾಯಿಯ ವಿಶೇಷ. ಪ್ರತಿ ಹುಣ್ಣಿಮೆಯಲ್ಲೂ ಕೂಡ ನಡೆಯುತ್ತೆ. ವಿಶೇಷವಾಗಿ ಈ ಒಂದು ಬನದ ಹುಣ್ಣಿಮೆ ಕಾರ್ಯಕ್ರಮ ತುಂಬಾ ಅದ್ದೂರಿಯಾಗಿ ಜಾತ್ರೆ ರೀತಿಯಲ್ಲಿ ನಡ್ಕೊಂಡು ಹೋಗುತ್ತೆ.
ಹಾಂ, ಓಕೆ. ತಮ್ಮ ಹೆಸರು ಸರ್?
ಆ, ನಮ್ಮ ಹೆಸರು ನರೇಶ್ ಅಂತೇಳಿ, ಇದೇ ಗ್ರಾಮದ ಗ್ರಾಮಸ್ಥರು.
ಹಾಂ.
ಹಾಗೆ ನಾವು ಸಂಗೀತ ಶಿಕ್ಷಕ ಶಿಕ್ಷಕರು ಹೌದು. ಯಾವುದೇ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಒಂದು ಆ, ಭಜನಾ ಕಾರ್ಯಕ್ರಮನ ಇಲ್ಲಿ ನಡೆಸ್ಕೊಡ್ತಾ ಇರ್ತೀವಿ. ನಿಮಗೆ ಸಾಮಾನ್ಯವಾಗಿ ಗೊತ್ತಿರಂಗೆ ಇವತ್ತು ಬನದ ಹುಣ್ಣಿಮೆ ಅಂದರೆ ಬನಶಂಕರಮ್ಮ ಆ, ಈ ಒಂದು ಅವತಾರವನ್ನು ತಾಂಡಂಥ ಒಂದು ವಿಶೇಷ ದಿನ ಇದು. ಅದನ್ನು ಬಾದಾಮಿಯಲ್ಲೂ ತುಂಬ ವರ್ಷಗಳಿಂದ ಆಚರಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ನಮ್ಮ ಒಂದು ಗ್ರಾಮದಲ್ಲೂ ಸಹ ಇಪ್ಪತ್ತೇಳು ವರ್ಷದಿಂದ ನಮ್ಮ ಅರ್ಚಕರು ಹೇಳದಂತೆ ತುಂಬ ಚೆನ್ನಾಗಿ ಆಚರಿಸ್ಕೊಂಡು ಬರ್ತಾ ಇದ್ದಾರೆ. ಅವತ್ತಿನ ವಿಶೇಷಗಳನ್ನೆಲ್ಲ ಅವರೆಲ್ಲ ನಿಮಗೆ ಈಗ ತಾನೇ ಹೇಳಿದ್ದಾರೆ. ಹಾಗೆ ಆ, ಬರೀ ಬನದ ಹುಣ್ಣಿಮೆ ಅಂತ ಅಷ್ಟೇ ಅಲ್ಲ, ಪ್ರತಿ ವರ್ಷದ ಪ್ರತಿ ಪೌರ್ಣಮಿಯಲ್ಲೂ ಸಹ ಒಂದು ವಿಶೇಷ ಪೂಜೆ, ಅಲಂಕಾರ ಮತ್ತು ಅನ್ನದಾಸೋಹ ಇದ್ದೇ ಇರುತ್ತೆ. ಸಂಜೆಯಲ್ಲಿ ಆ, ತಾಯಿಯವರ ಒಂದು ಭಜನಾ ಕೀರ್ತನೆಗಳನ್ನು ನಡೆಸ್ಕೊಡ್ತೀವಿ.
ರಾತ್ರಿ ಹೆಚ್ಚು ಕಡಿಮೆ ಒಂದು ಹನ್ನೊಂದುವರೆ ಹನ್ನೆರಡು ಗಂಟೆ ಒಳಗಡೆ ಕೊನೆ ಪೂಜೆ ಆಗುತ್ತೆ. ಅವತ್ತು ಸುಮಾರು ಜನ ಮಧ್ಯಾಹ್ನ ಮತ್ತೆ ಸಂಜೆ ದಾಸೋಹ ಕಾರ್ಯಕ್ರಮ ಇರುತ್ತೆ. ಬಂದ ಭಕ್ತಾದಿಗಳಿಗೆ ಸುಮಾರು ಒಂದು ಎರಡು ಸಾವಿರದಿಂದ ಮೂರು ಸಾವಿರ ಜನ ಊಟ ಮಾಡ್ತಾರೆ. ಅವತ್ತು ಸಹ ತುಂಬಾ ಜನ ಹೊರಗಿನಿಂದ ಬಂತ ಬರತಕ್ಕಂಥ ಭಕ್ತಾದಿಗಳು ಬೆಂಗಳೂರು, ತುಮಕೂರು, ಇನ್ನ ಈ ಕಡೆ ಈ ಕಡೆ ಹೋದ್ರೆ ಶಿವಮೊಗ್ಗ ಕಡೆಯಿಂದಲೂ ಬರ್ತಾರೆ.
ಯಾವ ಕಡೆಯಿಂದ ಎಲ್ಲೆಲ್ಲಿಂದ ಬರ್ತಾರೆ? ಹಾಂ ಹಾಂ.
ತುಂಬಾ ಸುತ್ತಮುತ್ತ ಅಕ್ಕಪಕ್ಕದ ಹಳ್ಳಿ ಇರ್ಬೋದು, ತಿಪಟೂರು ತಾಲೂಕಿನ ಪ್ರತಿಯೊಂದು ಗ್ರಾಮದಲ್ಲಿ ಕೇಳಿದ್ರು ಸಹ ಕೋಟೆನಾಯಕನಹಳ್ಳಿ ಬನಶಂಕರಿ ಅಂದ್ರೆ ತುಂಬಾ ಚಿರಪರಿಚಿತ ಚಿರಪರಿಚಿತ. ಆ ಒಂದು ಬಾದಾಮಿಯಿಂದ ಇಲ್ಲಿ ಬಂದು ನೆಲೆಸಿದ್ದಾಳೆ. ಇಲ್ಲಿ ಬಾದಾಮಿಗೆ ಹೋದ್ರೆ ಎಷ್ಟು ಪುಣ್ಯ ಮತ್ತೆ ನಮಗೆ ಅವರಿಗೆ ಎಷ್ಟು ಧನ್ಯತೆ ಸಿಗುತ್ತೋ ಅದೇ ಒಂದು ಧನ್ಯತೆ ಈ ಒಂದು ನಮ್ಮ ಬನಶಂಕರಿ ಅಮ್ಮನ ದೇವಾಲಯದಲ್ಲಿ ಬಂದು ಅವರ ದರ್ಶನ ಮಾಡಿ ಆ ಒಂದು ತಾಯಿಯ ಸೇವೆ ಮಾಡಿದ್ದೇ ಆದರೆ ಅಷ್ಟೇ ಫಲ ಸಿಗುತ್ತೆ ಅನ್ನೋ ನಂಬಿಕೆ ಈ ಒಂದು ನಮ್ಮ ಸುತ್ತಮುತ್ತಲಿನ ಜನರ ಒಂದು ಪಾಲಾಗಿದೆ.
ಪ್ರಶಾಂತ್. ಸುಮಾರು ನಾವು ಚಿಕ್ಕ ಹುಡುಗರಿಂದಲೂ ಒಂದು ಅಂದಾಜು ಒಂದು ಐವತ್ತು ವರ್ಷದಿಂದನೂ ನಡೀತಾ ಇದೆ. ಮುಂಚೆ ಎಲ್ಲ ನಾವು ಹುಡುಗರಲ್ಲಿ ಸ್ವಲ್ಪ ಇದು ಏನು ಉತ್ಸವ ಮಾಡ್ತಾಯಿದ್ವಿ ಅವಾಗ. ಈಗ ಒಂದು ಇಪ್ಪತ್ತೈದರಿಂದ ಒಂದು ಇಪ್ಪತ್ತೇಳು ಇಪ್ಪತ್ತೆಂಟು ವರ್ಷದಿಂದ ಅನುದಾನ ಶುರು ಮಾಡಿದ್ವಿ. ಭಕ್ತಾದಿಗಳಿಗೆ ನಮಗೆ ಈ ಬನದುಣ್ಣಿಮೆ ದಿವಸ ಒಂದು ಆರರಿಂದ ಏಳು ಸಾವಿರ ಜನ ಊಟ ನಡೆಯುತ್ತೆ. ಪ್ರತಿ ಹುಣ್ಣಿಮೆಲೂ ಒಂದು ಮೂರು ಸಾವಿರ ಜನ ನಮಗೆ ಸೇರ್ತಾರೆ ಸರ್. ಬನದುಣ್ಣಿಮೆ ವಿಶೇಷ, ಅದರಿಂದ ಒಂದು ಐದಾರು ಸಾವಿರ ಜನ ಬರ್ತಾರೆ, ಆರು ಸಾವಿರ ಜನ ಊಟ ಆಗುತ್ತೆ.
ಇವತ್ತು ಬಣ್ಣದ ಹುಣ್ಣಿಮೆ ಪರ ಪ್ರಕಾರವಾಗಿ ಇವತ್ತು ಕಾರ್ಯಕ್ರಮಗಳು ಏನೋ ಮಾಡ್ಕೊಂಡಿದ್ದೀರಾ?
ಹ್ಞೂ ಇವತ್ತು ಬೆಳಗ್ಗೆ ಇನ್ನೇನು ಮಾಮೂಲಿಯಂತೆ ಅಭಿಷೇಕ ಇರ್ತದೆ. ಮತ್ತು ನಮ್ಮದು ಕಳಸ ಸ್ಥಾಪನೆ ಮಾಡ್ತೀವಿ. ಚಿಕ್ಕ ಒಂದು ಏಳು ವರ್ಷದ ಒಂದು ಹುಡುಗಿ ಮೇಲೆ ಒಂದು ಕಳಸ ತೊಗೊಂಬರ್ತೀವಿ. ಗಂಗೆ ತೊಗೊಂಬಂದು ಒಳಗಡೆ ದೇವ್ರ ಹತ್ರ ಪ್ರತಿಷ್ಠಾಪನೆ ಮಾಡ್ತೀವಿ. ಅದ್ರ ಬಗ್ಗೆ ಇನ್ನೂ ಹೆಚ್ಚಿನ ರೀತಿ ಅಮ್ಮ ಅವ್ರಿಗೆಲ್ಲ ಅನುಕೂಲ ಮಾಡಿಕೊಡ್ಲಿ, ಆಯುಷ್ಯ ಆರೋಗ್ಯ ಬಗ್ಗೆ ಕೊಡಲಿ. ಎಲ್ಲರೂ ಇನ್ನೂ ಹೆಚ್ಚಿನ ಜನತೆ ಬಂದು ನಮ್ಮ ತಾಯಿಗೆ ಒಂದು ಮೊರೆ ಬೀಳಲಿ, ತಾಯಿ ಆಶೀರ್ವಾದ ಅವ್ರಿಗೆ ಸಿಗಲಿ ಅಂತ ಹೇಳ್ತೀವಿ. ಈಗ ಮುಂಚೆ ನಮಗೆಲ್ಲ ಬೆಂಗಳೂರಿನಿಂದ ಜಾಸ್ತಿ ಜನ ಇದ್ದರು, ಈಗ ಎಲ್ಲ ಕಡೆಯಿಂದನೂ ಬರ್ತಾರೆ ಸರ್. ಸುತ್ತಮುತ್ತ ಎಲ್ಲ ಊರುಗಳಿಂದನೂ ಬರ್ತಾಯಿದ್ದಾರೆ. ಸುಮಾರು ಆಂಧ್ರಗಳಿಂದ, ಆಂಧ್ರ ತಮಿಳ್ನಾಡಿಂದಲೂ ಬರೋರು ಜನ ಇದ್ದಾರೆ. ಈಗ ಅದೇ ನಮ್ಮದು ಡಿಸೆಂಬರ್ ತಿಂಗಳ ಹುಣ್ಣಿಮೆ ಪೂಜೆ ಮಾಮೂಲಿ ನಮ್ಮ ಅರ್ಚಕರು ಏನಿರ್ತಾರೆ ಅವರೇ ಮನಸ್ಫೂರ್ತಿಯಾಗಿ ನಾವೇ ಮಾಡ್ತೀವಿ ಅಂತ ಒಪ್ಕೊಂಡು ಅವರು ಡಿಸೆಂಬರ್ ತಿಂಗಳ ಅನ್ನದಾನ ಕಾರ್ಯಕ್ರಮ ಹುಣ್ಣಿಮೆ ಪೂಜೆಯಲ್ಲಿ ಅವರೇ ಮಾಡ್ತಾರೆ. ಮತ್ತು ಜನವರಿಲಿ ಇಲ್ಲಿ ನಮ್ಮ ಗ್ರಾಮದಲ್ಲಿ ಕೋಟಪ್ಪನವ್ರ ವಂಶಸ್ಥರು ಅಂತ ಇದ್ದಾರೆ. ಅವ್ರು ಮುಂಚೆಯಿಂದ ಸುಮಾರು ಐವತ್ತು ವರ್ಷದಿಂದ ಉತ್ಸವ ಮಾಡ್ಕೊಂಬರ್ತಾಯಿದ್ರು. ಒಂದು ಇಪ್ಪತ್ತೇಳು ವರ್ಷದಿಂದ ಅನ್ನದಾನ ಕಾರ್ಯಕ್ರಮ ಮಾಡಿ ಸ್ಟಾರ್ಟ್ ಆಯಿತು. ಅವಾಗಿಂದ ಇದನ್ನು ಅವರೇ ಪ್ರತಿ ಜನವರಿ ಹುಣ್ಣಿಮೆ ಏನಿದೆ ಅದು ಅವರೇ ಮಾಡ್ತಾರೆ. ಕೋಟಪ್ಪನವರ ವಂಶಸ್ಥರ ಕಡೆಯಿಂದಲೇ ಅನ್ನದಾನ ಮಾಡ್ತಾರೆ.
ಆ, ತಾವು ಎಲ್ಲಿಂದ ಬಂದಿದ್ದೀರಾ ಸರ್?
ಮೋಹನ್ ಕುಮಾರ್ ಅಂತ ಸರ್. ಮೈಸೂರು ಡಿಸ್ಟಿಕ್ ಕೃಷ್ಣರಾಜನಗರ ತಾಲೂಕು ತಿಪಟೂರು ಅಂತ ನಮ್ದೊಂದು ಚಿಕ್ಕದು ಹಳ್ಳಿ.
ಹಾಂ,
ಸೊ ಅಲ್ಲಿಂದ ತುಂಬಾ ದೂರದಿಂದ ಬಂದಿದ್ವಿ. ಈ ಮಹಾತಾಯಿ ನಮಗೆ ತುಂಬಾ ಒಳ್ಳೇದು ಮಾಡಿದಾಳೆ. ನಮ್ದು ತಿಪಟೂರು ಅತ್ತೆ ಮನೆ. ನಾವು ಬಂದಾಗ ನಮ್ಮ ಮದುವೆ ಆಗಿದ್ದ ಮೊದಲನೇ ವರ್ಷದಲ್ಲಿ ಕರ್ಕೊಂಡ್ ಬಂದಿದ್ರು ನಮ್ಮನ್ನ. ಸೊ ನಾವು ಕೆಲವೊಂದು ಹರಕೆಗಳನ್ನ ಕಟ್ಟಿ ಮಹಾತಾಯಿ ಪೂರೈಸಿದಾಳೆ. ಮತ್ತೆ ಬೇರೆ ಇನ್ನೊಂದು ಹರಕೆ ಕಟ್ಟೋದಕ್ಕೋಸ್ಕರ ಮತ್ತೆ ಬಂದಿದ್ದೀವಿ. ಅದನ್ನು ಕೂಡ ಪೂರೈಸ್ತಾಳೆ ಅಂತ ನಮಗೆ ಸಂಪೂರ್ಣ ನಂಬಿಕೆ ಇದೆ ಸರ್.
ಯಾವಾಗ ತಿಂಗಳು ತಿಂಗಳು ಬರ್ತೀರಾ, ಬೇರೆ ಯಾವಾಗಾರ ಬರ್ತಾ ಇದ್ದೀರಾ?
ಇಲ್ಲ, ಈ ಲಾಸ್ಟ್ ಬನದ ಹುಣ್ಣಿಮೆಯಲ್ಲಿ ಒಂದು ವರ್ಷದ ಹಿಂದೆ ಬಂದಿದ್ದು ಸರ್.
ಹಾಂ,
ಇವತ್ತು ಬನದ ಹುಣ್ಣಿಮೆ ಆಗಿರೋದ್ರಿಂದ, ವಿಶೇಷವಾದ ದಿನ ಆಗಿರೋದ್ರಿಂದ ಇವತ್ತು ಕೂಡ ಬಂದಿದ್ದೀವಿ. ನಾವು ಫ್ಯಾಮಿಲಿ ಸಮೇತ ಬಂದಿದ್ದೀವಿ ಸರ್.
ನಿಮಗೆ ಯಾವ ರೀತಿ ಸಲಹೆ ಬಂತ ಸರ್, ಈ ಥರ ಬರಬೇಕು, ಈ ಥರ ಹೋಗ್ಬೇಕು ಅಂತ ಅನ್ಕೊಂಡು ಯಾವ ಸ್ಫೂರ್ತಿ ನಿಮ್ಗೆ ಹೆಂಗೆ ಬಂತು ಇದು? ಹಾಂ ಹಾಂ
ನಮಗೆ ಆರ್ಥಿಕ ತೊಂದರೆ ಆಗಿತ್ತು ಫಸ್ಟು, ಅದು ಸರಿಯಾಗಿದೆ. ಆಮೇಲಿಂದ ನಮಗೆ ನಮ್ಮದು ಬೇರೆ ಒಂದು ಬಿಸ್ನೆಸ್ ಇದೆ, ಅದು ಇಳಿಮುಖ ಆಗಿತ್ತು. ಇಲ್ಲಿಗೆ ಬಂದು ಹೋದಾದ್ಮೇಲೆ ಅದು ಕೂಡ ಸರ್ ಇಂಪ್ರೂವ್ಮೆಂಟ್ ಆಗಿದೆ. ಸೊ ಅದಕ್ಕೆ ಈ ತಾಯಿನ ನಂಬಿ ಬಂದವ್ರಿಗೆ ಯಾರಿಗೂ ಕೂಡ ಕೆಡುಕಾಗಲ್ಲ ಸರ್. ಒಂದು ನಂಬಿಕೆ ಇರ್ಬೇಕಷ್ಟೇ, ಖಂಡಿತ ಒಳ್ಳೇದು ಮಾಡೇ ಮಾಡುತ್ತೆ ಸರ್.
ಆ, ತಮ್ಮ ಹೆಸರು ಸಮಯ?
ಪುರುಷೋತ್ತಮ್ ಅಂತ. ಸುಮಾರು ಇಪ್ಪತ್ತೇಳು ವರ್ಷದಿಂದಲೂ ಮಾಡ್ಕೊಂಬರ್ತಾ ಇದ್ದೀವಿ. ಇದು ಇಪ್ಪತ್ತೇಳನೇ ಬನದ ಹುಣ್ಣಿಮೆ ನಡೀತಾ ಇದೆ.
ಕಾರ್ಯಕ್ರಮಗಳು ಏನೇ ಮಾಡ್ಕೊಂಬತ್ತೀರಾ?
ಕಾರ್ಯಕ್ರಮ ನೈಟ್ ಉತ್ಸವ ಇರುತ್ತೆ. ಬೆಳಗ್ಗೆ ಮಹಾಮಂಗಳಾರತಿ ಪೂಜೆ, ಕಳಸ, ಬೆಳಗ್ಗೆ ಕಳಸ ಇರುತ್ತೆ.
ಕಳಸ ಕಳಸ
ಕಳಸ ಆದಮೇಲೆ ಮಹಾಮಂಗಳಾರತಿ ಆಗುತ್ತೆ. ಮಹಾಮಂಗಳಾರತಿ ಆದಮೇಲೆ ಈಗ ಚಿನ್ನದ ವಜ್ರ ಹಂಗೆ ಹಾಕ್ತಾರೆ. ಹಾಂ, ದಾಸೋಹ, ಅನ್ನದಾಸೋಹ ಇರುತ್ತೆ ಒಂದು ಗಂಟೆಗೆ.
ಬಂದ ಭಕ್ತಾದಿಗಳಿಗೆ ಊರಿನವರು ಎಲ್ಲರಿಗೂ
ದ ಬಂದ ಭಕ್ತಾದಿಗಳಿಗೆ ಅಕ್ಕ ಅಕ್ಕಪಕ್ಕದ ಊರಿಂದ ಬಂದ ಭಕ್ತಾದಿಗಳು ಸುಮಾರು ಒಂದು ಐದು ಸಾವಿರ ಜನ ಊಟ ಮಾಡ್ತಾರೆ. ನೈಟು ಉತ್ಸವ ಇರುತ್ತೆ. ಬನಶಂಕರಮ್ಮ, ಕೊಲ್ಹಾಪುರದಮ್ಮ, ಈಶ್ವರಪ್ಪ, ತಿರುಮಲ, ಪರಪ್ಪಸ್ವಾಮಿ ಇವರೆಲ್ಲ ಉತ್ಸವ ಇರುತ್ತೆ. ಈಗ ನಡೀತಾ ಬರ್ತಾ ಇದೆ, ಚೆನ್ನಾಗಿ ನಡ್ಕೊಂಡು ಬರ್ತಾ ಇದೆ. ಮೊದಲಿಂದಲೂ ಇಪ್ಪತ್ತೇಳು ವರ್ಷದಿಂದಲೂ ಚೆನ್ನಾಗಿ ನಡೀತಾ ಇದೆ. ತುಂಬ ಇಲ್ಲಿ ಭಕ್ತಾದಿಗಳು ಏನೇ ಬಂದು ಕೇಳ್ಕೊಂಡು ಹರಕೆ ಕೇಳ್ಕೊಂಡ್ರು ಅವು ನೆರವೇರ್ತಾ ಬರ್ತಾ ಇದ್ದಾವೆ.
ನೆರವೇರ್ತವೆ.
ಮಕ್ಕಳಾಗಿಲ್ಲ ಅಂತ ಬಂದರು, ಆಮೇಲೆ ಏನೇ ಕಷ್ಟ ಇದ್ದರು ಅವ್ರಿಗೆ, ತೊಂದರೆ ತಾಪತ್ರಯಗಳು ಏನೇ ಇದ್ದರು ಅವರು ಇಲ್ಲಿ ಬಂದು ತಾಯಿ ಹತ್ರವ ಕೇಳ್ಕೊಂಡ್ರೆ ನೆರವೇರ್ತವೆ.
ಬೇರೆ ಏನೇ ಕಷ್ಟಗಳಿದ್ರು
ಅವರು ಹರಕೆ ಮಾಡ್ಕೋಬೇಕು, ನಾವು ಒಂದು ಐದು ಪೌರ್ಣಮಿಗೆ ಬಂದು ನೀರು ಹಾಕಿಸ್ಕೊಂಡು ಹೋಗ್ತೀವಿ ಅಂತವ, ಅದು ನಡೀತಾ ಬರ್ತಾ ಇರುತ್ತೆ.
ಐದು ಒಂಬತ್ತು ಹನ್ನೊಂದು
ಐದು ಒಂಬತ್ತು ಅವರು ಅವರವರ ಅನುಸಾರ, ಶಕ್ತಿ ಅನುಸಾರ. ಇವರು ಕೆಲ ಇಲ್ಲಿ ನಿಂಬೆಹಣ್ಣಿನ ದೀಪ ಹಚ್ತಾ ವಿಶ್ ಕನ್ಯೆಯರು ಕನ್ಯೆಯರು ನಿಂಬೆಹಣ್ಣಿನ ದೀಪ ಹಚ್ಕೊಂಡು ಬರ್ತಾ ಇದ್ದಾರೆ.
ವಿಶೇಷ.
ಕನ್ಯೆಯರೇನು ಮದುವೆ ಆಗಿರೋರು ಸಹ ನಿಂಬೆಹಣ್ಣಿನ ದೀಪ ಹಚ್ಕೊಂಡು ಬರ್ತಾ ಇದ್ದಾರೆ. ಅವ್ರವ್ರ ಹರಕೆ ಅನುಕೂಲವಾಗಿ ಬರ್ತಾ ಇದ್ದಾರೆ.
ಬೆಂಗಳೂರಿಂದ ನಾವು ಸುಮಾರು ಹತ್ತು ವರ್ಷದಿಂದ ಇಲ್ಲಿ ಬರ್ತಾ ಇದ್ದೀವಿ. ನಮಗೆ ಒಂದು ಹತ್ತು ವರ್ಷದಿಂದ ಮಕ್ಕಳಾಗಿರ್ಲಿಲ್ಲ. ಸೊ ಇಲ್ಲಿ ಹರಿಸ್ಕೊಂಡ್ ಬಂದ್ಮೇಲೆ ಮಕ್ಕಳಾಯ್ತು. ಸೊ ಅದಕ್ಕೆ ಹರಕೆ ತೀರ್ಸೋಕ್ಕೋಸ್ಕರ ನಮ್ಮ ಮಗನ ಕರ್ಕೊಂಡ್ ಬಂದಿದ್ದೀವಿ. ಹತ್ತು ವರ್ಷ ಆದ್ಮೇಲೆ ನಮ್ಗೆ ಗಂಡು ಮಗ ಆಯ್ತು. ಸೊ ಮಗ ಆದ್ಮೇಲೆ ಹರಕೆ ಹೊತ್ಕೊಂಡಿದ್ದೀವಿ, ಹರಕೆ ತೀರ್ಸೋಣ ಅಂತ ನಾವು ಬಂದಿದ್ದೀವಿ.
ಎಲ್ಲಿಂದ ಬಂದಿರಾ ನೀವು?
ಇನ್ನು ಹತ್ತು
ಶಾಂತಿನಗರಿಂದ.
ಶಾಂತಿನಗರಿಂದ. ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ನೀವಿಲ್ಲಿ?
ನಾವು ಹತ್ತು ಹದಿನೈದು ವರ್ಷದಿಂದ ಬರ್ತಾ ಇದ್ದೀವಿ. ಹದಿನೈದೇ ಆಗೋಯ್ತು, ಹದಿನೈದು ಇಪ್ಪತ್ತು ವರ್ಷನೇ ಆಯಿತು ನಾವು ಬಂದು.
ಹೌದು, ಈ ಬನಶಂಕರಮ್ಮನ ನಂಬ್ಕೊಂಡು ಬರ್ತಾ ಇದ್ದೀರಾ. ತ ಈ ಬನಶಂಕರಮ್ಮನ ನಂಬ್ಕೊಂಡು ಅದಕ್ಕೆ ಏನು ನಿಮ್ಮ ಏನೇನು ಒಳ್ಳೇದಾಗಿದೆ?
ಹಾಂ, ನಾವು ಕೇಳಿದಕ್ಕೆಲ್ಲ ನಮ್ಗೆ ಒಳ್ಳೇದಾಗಿದೆ. ನಮ್ಮ ಮಕ್ಳಿಗೆ ಮದುವೆ ಆಗಿದೆ, ಮಕ್ಕಳಾಗದೆ ಇರೋ ಮಕ್ಕಳಾಗಿದೆ, ಎಲ್ಲ ಥರ ಅದು ತಾಯಿ ನಡೆಸ್ತಾಳೆ ನಮಗೆ.
ಹಾಂ,
ಏನು ನಮ್ಮ ಹರಕೆ ಆಯಿತೋ ಅದನ್ನ ಫಲಿಸ್ತಾಳೆ.
ಎಲ್ಲ ಎಷ್ಟು ತಿಂಗಳು ತಿಂಗಳು ಬರ್ತಾ ಇದ್ದೀರಾ ಬೇರೆ?
ತಿಂಗಳು ತಿಂಗಳು ಬರ್ತಾ ಇರ್ತೀವಿ. ತಿಂಗಳು ತಿಂಗಳು ಇವಾಗ ಬರ್ತಾ ಇಲ್ಲ, ಮುಂಚೆ ಜಾಸ್ತಿ ಬರ್ತಾ ಇದ್ವಿ. ಇವಾಗ ನಮ್ಗೆ ಸಮಯ ಇದ್ರೆ ಸಮಯ ನೋಡ್ಕೊಂಡು ಬರ್ತಾ ಇರ್ತೀವಿ. ಒಟ್ನಲ್ಲಿ ವರ್ಷಕ್ಕೊಂದ್ಸತಿ ಈ ಅಮ್ಮಂದು ಬರ್ತಡೇ ಅಲ್ವಾ, ಬಂದೇ ಬರ್ತೀವಿ. ವರ್ಷಕ್ಕೊಂದ್ಸತಿ ಬಂದು ಈ ಅಮ್ಮನ ಸೇವೆ ಮಾಡ್ಕೊಂಡು ಹೋಗ್ತೀವಿ.